ನಮಸ್ಕಾರ ವೀಕ್ಷಕರೇ, ನಾನು Rakesh Arundi. Life is a very very sweet, make it more sweet ಅನ್ನೋ ಮಾತಿದೆ. ಬದುಕು ತುಂಬ ತೀರಾ ಚಿಕ್ಕದು, ಅದನ್ನು ಸಾಧ್ಯವಾದಷ್ಟು ಸಿಹಿಯಾಗಿಟ್ಟುಕೊಳ್ಳಿ ಅಂತ. ಕಷ್ಟಗಳ ಸರಮಾಲೆಗಳನ್ನೇ ಮೆಟ್ಟಿ ನಿಂತು ಸ್ಟಾರ್ ನಟಿಯಾಗಿ ಮಿಂಚಿದ್ದು ಪವಿತ್ರ ಜಯರಾಮ್ ಅವರು. ಇಂದು ಅವರು ನಮ್ಮೊಂದಿಗಿಲ್ಲ. ಯಾಕೆಂದರೆ ವಿಧಿ ಲಿಖಿತವೇ ಬೇರೆಯಾಗಿತ್ತು. ಜವರಾಯ ಬರ ಸಿಡಿಲಿನ ಹಾಗೆ ಬಂದು ಪವಿತ್ರ ಜಯರಾಮ್ ಅವರ ಬದುಕನ್ನು ಕಿತ್ಕೊಂಡ್ಬಿಟ್ಟ. ಆದರೆ ಅವತ್ತಿನ ಸಾವಿನ ಸಮಯದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತಿದ್ದು ಇಂದಿಗೂ ಕೂಡ ಅವ್ರನ್ನ ಸುಧಾರಿಸ್ಲಿಕ್ಕಾಗ್ತಿಲ್ಲ ಅವರ ಸ್ನೇಹಿತ ಚಂದ್ರಕಾಂತ್. ಬಹಳಷ್ಟು ಜನಕ್ಕೆ ಒಂದು ಕುತೂಹಲವಿದೆ, ಹಾಗಾದರೆ ಚಂದ್ರಕಾಂತ್ ಯಾರು, ಅವರಿಬ್ಬರ ಸ್ನೇಹ ಎಂಥದ್ದು, ಅಥವಾ ಅದು ಪ್ರೀತಿಗೆ ತಿರುಗಿತ್ತಾ, ಅಥವಾ ಎರಡನೇ ಮದುವೆ ಆಗಲಿಕ್ಕೂ ಕೂಡ ಡಿಸೈಡ್ ಮಾಡಿಕೊಂಡಿದ್ರ, ಇವೆಲ್ಲದರ ಒಂದಿಷ್ಟು ಮಾಹಿತಿನ ಹೊತ್ತು ಬಂದಿರೋದು. ನೀವೆಲ್ಲ ಅಂದ್ಕೊಂಡ ಹಾಗೆ ಪವಿತ್ರ ಜಯರಾಮ್ ಅವರ ಬಾಳು ಅಷ್ಟು ಸುಲಭವಾಗಿರಲಿಲ್ಲ. ಜನಪ್ರಿಯತೆಯ ಅಮಲ್ನಲ್ಲಿ ಅವರು ಯಾವತ್ತೂ ತೇಲ್ತಾ ಇದ್ದಿಲ್ಲ. ಜೊತೆಗೆ ಪ್ರೀತಿಗಾಗಿ ಅವರ ಹೃದಯ ಯಾವಾಗಲೂ ತುಡಿತಾ ಇತ್ತು. ಇಂದಿಗೂ ತಿಳಿಯದ ಅನೇಕ ಪ್ರಶ್ನೆಗಳಿಗೆ ಒಂದು ಚಿಕ್ಕ ಉತ್ತರವನ್ನು ಹುಡುಕೋ ಪ್ರಯತ್ನ. ಗೊತ್ತಿದೆ ನಿಮಗೆ ಚಂದ್ರಕಾಂತ್ ಯಾರು, ಅವ್ರ ಫೋಟೋಗಳನ್ನು ನೋಡಿದ್ದೀರಾ, ಅವರ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಕೂಡ ನೀವೆಲ್ಲ ಅಬ್ಸರ್ವ್ ಮಾಡಿದ್ದೀರಾ. ಸದ್ಯ ಈಗ ಅವರು ಚಂದ್ರಕಾಂತ್ ಇದೇ ಪವಿತ್ರ ಜಯರಾಮ್ ಅವರಿಗೆ ಒಬ್ಬ ಸಹನಟ, ಜೊತೆಗಾರ ಕೂಡ, ಸ್ನೇಹಿತನೂ ಹೌದು. ಕಷ್ಟ ದುಃಖಗಳನ್ನು ಹಂಚ್ಕೊಳ್ಳಿಕ್ಕೆ ಇರೋ ಏಕೈಕ ಮಿತ್ರ. ಆತ ನಗಿಸ್ತಾನೆ, ಹರಡ್ತಾನೆ, ನೋವಿಗೆ ಸ್ಪಂದಿಸ್ತಾನೆ. ಇಷ್ಟೆಲ್ಲ ಅಲ್ಲದೆ ಎಲ್ಲವೂ ಆಗಿದ್ದಾತ ಚಂದ್ರಕಾಂತ್. ಎಸ್, ಕಾರಣ ಇಷ್ಟೇ. ನಾನು ಯಾಕೆ ಇಷ್ಟೆಲ್ಲ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ ಅವರ ಸೋಷಿಯಲ್ ಮೀಡಿಯಾಗಳನ್ನು ನಾನು ಅಬ್ಸರ್ವ್ ಮಾಡಿದಾಗ ಗೊತ್ತಾಗಿದ್ದು. ಜೊತೆಗೆ ಚಂದ್ರಕಾಂತ್ ಇಂದು ಒಂದು ಪೋಸ್ಟನ್ನು ಹಾಕಿದ್ದಾರೆ ತಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ, ನನ್ನನ್ನು ಒಂಟಿ ಮಾಡಿ ಬಿಟ್ಟು ಹೋಗ್ಬಿಟ್ಯಾ ಅಂತ. ಅದನ್ನು ಕೂಡ ಅವರ ತೆಲುಗು ಭಾಷೆಯಲ್ಲೇ ಹಾಕ್ಕೊಂಡಿದ್ದಾರೆ. ವದಿಲಿ ನಾನು ಒಂಟರಿ ವದಿನಿ ಚೇಸಿ ವೆಳ್ಳಿಪೋಯಾವು ಪಾಪ ಅಂತ. ಪ್ರೀತಿಯಿಂದ ಅವ್ರನ್ನ ಪಾಪ ಅಂತಲೇ ಕರೀತಾ ಇದ್ರು ಇದೇ ಚಂದ್ರಕಾಂತ್ ಅವರು. ಮೊನ್ನೆಯೂ ಕೂಡ ಅವರು ಯಾವಾಗ ಇಹಲೋಕ ತ್ಯಜಿಸಿದ್ರಲ್ಲ ಅವತ್ತಿನ ದಿನವೂ ಕೂಡ ಅಷ್ಟೇ ಪ್ರೀತಿಯಿಂದ ಬರೆದುಕೊಂಡಿದ್ರು, ಈ ಮಾಮನನ್ನು ಒಂಟಿ ಮಾಡಿ ಬಿಟ್ಟು ಹೋಗ್ಬಿಟ್ಟಲ್ಲ, ಒಂದೇ ಒಂದು ಸಾರಿ ನನ್ನನ್ನು ಪ್ರೀತಿಯಿಂದ ಅಕ್ಕರಿಯಿಂದ ಒಲವಿನಿಂದ ಮಾಮ ಅಂತ ಕರೆದ್ಬಿಡು ಅಂತ. ಸಿನಿಮಾ ಉದ್ಯಮದಲ್ಲಿ ಬಹಳಷ್ಟು ಜೊತೆಯಾಗಿ, ಬಹಳಷ್ಟು ಧೈರ್ಯವಾಗಿ, ಬಲಗೈ ಬಂಟನಾಗಿ ಜೊತೆಗೆ ನಿಂತಿದ್ದು ಇದೇ ಚಂದ್ರಕಾಂತ್. ಅರೆ ಕ್ಷಣವೂ ಕೂಡ ಚಂದ್ರಕಾಂತ್ರವರು ಪವಿತ್ರ ಜಯರಾಮ್ ಅವ್ರನ್ನ ಬಿಟ್ಟಿರ್ಲಿಕ್ಕೆ ಆಗ್ತಾ ಇರಲಿಲ್ವಂತೆ. ಈಗಲೂ ಕೂಡ ಅವರ ಖಾತೆಗಳಲ್ಲಿ ಪ್ರತಿ ದಿನವೂ ಕೂಡ ಅದೇ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತಾರೆ. ಅದನ್ನೇ ಹೇಳಿದೆ ನಾನು, ಆ ಕೆನ್ನೆಯನ್ನು ಮುದ್ದಾಡ್ತಾ, ಆ ಒಂದು ಗದ್ದವನ್ನು ಮುದ್ದಾಡ್ತಾ ಈ ನೋವಿನ ಒಂದು ಸಾಲುಗಳನ್ನು ಬರೆದುಕೊಂಡು ಒಂದು ರೀಲ್ಸ್ನ ಅವ್ರು ಶೇರ್ ಮಾಡ್ಕೊಂಡಿರೋದು. ಆಗ ಗೊತ್ತಾಗುತ್ತೆ ಇವರಿಬ್ಬರ ಸಂಬಂಧ ಎಷ್ಟು ಪ್ರೆಷಿಯಸ್ ಆಗಿತ್ತು ಅಂತ. ಬಟ್ ಅದಕ್ಕೆ ನಾವು ಇಲ್ಲ ಸಲ್ಲದ ಬಣ್ಣಗಳನ್ನು ಕಟ್ಕೊಳ್ಳೋದು ಬೇಡ. ಆದರೆ ಇವರಿಬ್ಬರೂ ಕೂಡ ಮದುವೆ ಆಗಲಿಕ್ಕೆ ಡಿಸೈಡ್ ಮಾಡಿದ್ರ ಅನ್ನೋ ಅನುಮಾನಗಳು ಭಾಳಷ್ಟು ಕಾಡುತ್ತೆ. ಆದರೆ ಸಿನಿಮಾ ರಂಗದಲ್ಲಿ, ಸಿನಿಮಾ ವಲಯದಲ್ಲೇ ಅನೇಕರಿಗೆ ಇದೇ ಪವಿತ್ರ ಜಯರಾಮ್ ಅವರು ನಾನು ಇನ್ನೊಂದು ಮದುವೆ ಆಗಲಿಕ್ಕೆ ನಿರ್ಧಾರ ಮಾಡಿದ್ದೀನಿ, ಸದ್ಯದಲ್ಲೇ ಮದುವೆ ಆಗ್ತಾ ಇದ್ದೀನಿ, ನಿಮ್ಮನ್ನೆಲ್ಲರನ್ನೂ ಕೂಡ ಮದುವೆಗೆ ಇನ್ವೈಟ್ ಮಾಡ್ತೀನಿ, ಅಫಿಷಿಯಲಾಗೆ ಮದುವೆ ಆಗ್ತೀನಿ ಅಂತಲೂ ಕೂಡ ಹೇಳಿದ್ರಂತೆ. ತಮ್ಮ ಇಚ್ಛೆಯನ್ನು, ತಮ್ಮ ಅಭಿಪ್ರಾಯವನ್ನು, ತಮ್ಮ ಹೊಸ ಬದುಕನ್ನು ಕಟ್ಕೊಳ್ಳಿಕ್ಕೂ ಕೂಡ ಪವಿತ್ರ ಜಯರಾಮ್ ಸಿದ್ಧರಾಗಿದ್ರಂತೆ. ಭಾಳಷ್ಟು ಸಿನಿಮಾ ವಲಯದಲ್ಲಿ, ಸೀರಿಯಲ್ ಲೋಕದಲ್ಲಿ ಎಲ್ಲರ ಮಾತುಗಳು ಅದೇ ಆಗಿತ್ತು, ಇವರು ಚಂದ್ರಕಾಂತ್ ಅವರನ್ನ ವರಿಸ್ತಾರಾ ಅಂತ. ಜೊತೆಗೆ ಇಷ್ಟು ಕ್ಲೋಸ್ ಆಗಿದ್ದರು, ಇಷ್ಟು ಫ್ರೆಂಡ್ಶಿಪ್ ಇತ್ತು, ಇವರಿಬ್ಬರ ಮಧ್ಯೆ ಇಷ್ಟು ಬಾಂಡಿಂಗ್ ಇದೆ, ಹಾಗಾಗಿ ಇವರಿಬ್ಬರು ಖಂಡಿತ ಒಂದು ಹೊಸ ಬದುಕನ್ನು ಶುರು ಮಾಡ್ತಾರೆ ಅಂತ ನಿಮಗೆಲ್ಲ ಗೊತ್ತಿದೆ. ಈಗಾಗಲೇ ಪವಿತ್ರ ಜಯರಾಮ್ ಅವರಿಗೆ ಮೊದಲನೇ ಮದುವೆ ಆಗಿದೆ. ಜೊತೆಗೆ ಶಿವಕುಮಾರ್ ಅನ್ನೋರು ಅವರ ಪತಿ, ಜೊತೆಗೆ ಅವರು ತಮ್ಮದೇ ಆದಂಥ ಮಂಡ್ಯದ ಊರಿನಲ್ಲಿ ಕೃಷಿಯನ್ನು ಮಾಡಿಕೊಂಡಿದ್ದಾರೆ ಅಂತ. ಬಟ್ ಆದರೆ ಎಲ್ರಿಗೂ ಒಂದು ಹೊಸ ಆಯ್ಕೆ ಇದೆ. ಅಸಲಿಗೆ ಈ ಇತ್ತೀಚೆಗೆ ನಾವು ನೋಡ್ತಾ ಇರ್ತಕ್ಕಂಥ ಕೆಟ್ಟ ಕೆಟ್ಟ ಕತೆಗಳು, ಕೆಟ್ಟ ಕೆಟ್ಟ ಲೈಂಗಿಕ ಕತೆಗಳನ್ನು ಅವನ್ನೆಲ್ಲ ಬದಿಗಿಡೋಣ. ಬಟ್ ಆದರೆ ಪ್ರತಿಯೊಬ್ಬ ಮಹಿಳೆಗೂ ಪ್ರತಿಯೊಬ್ಬ ಪುರುಷನಿಗೂ ತನ್ನದೇ ಆದಂಥ ಹೊಸ ಆಯ್ಕೆ ಇದೆ. ಎಲ್ಲಿ ಅವರಿಗೆ ತುಂಬ ಅಡ್ಜಸ್ಟಬಲ್ ಆಗಿರೋರು ಅಥವಾ ತಮ್ಮೆಲ್ಲ ನೋವುಗಳಿಗೆ ಸ್ಪಂದಿಸೋರು ಸಿಕ್ಕಾಗ ಆ ಥರದ ಒಂದು ಹೊಸ ಜೀವನವನ್ನು ಕಟ್ಟಿಕೊಂಡ್ರೆ ಅದು ತಪ್ಪಿಲ್ಲ ಅನ್ನೋದು ಬಹಳಷ್ಟು ಜನರ ವಾದ. ಆದರೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡೋದೊಂದು ಬಾಕಿ ಇತ್ತು. ಆದರೆ ಇದೆಲ್ಲವೂ ಆಗೋದಕ್ಕಿಂತ ಮುಂಚೆಯೇ ಪವಿತ್ರ ಜಯರಾಮ್ ಅವರು ಅಪಘಾತದಲ್ಲಿ ಅಗಲ್ಬಿಟ್ರು. ಆದರೆ ಅವರು ನಿಜಕ್ಕೂ ಕೂಡ ಅಪಘಾತದಿಂದ ಅವರು ಸಾವಾಗಲಿಲ್ಲ, ಅದಕ್ಕೆ ಬೇರೆಯೇ ಕಾರಣ ಇದೆ, ಅದನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಇದಕ್ಕಿಂತ ಮುಂಚೆ ಈ ಮಾತನ್ನು ಮುಗಿಸ್ಬಿಡ್ತೀನಿ. ಹೈದರಾಬಾದ್ನಲ್ಲಿ ಒಂದು ಮನೆ ಕೂಡ ಮಾಡಿದ್ರಂತೆ. ಎಲ್ಲ ಮನೆ ಕೂಡ ಮಾಡಿ ಅಲ್ಲೇ ಫೈನಲ್ ಆಗಿ ಸೆಟ್ಲ್ ಆಗಬೇಕು ಅನ್ನೋ ಡಿಸೈಡ್ ಮಾಡ್ಕೊಂಡಿದ್ರು. ಜೊತೆಗೆ ಎರಡು ಮುದ್ದಾದ ಮಕ್ಕಳಿದ್ದಾವಲ್ಲ, ಅವನ್ನ ಮದ್ದೂರು ಮನೆಯಲ್ಲೇ ಒಂದು ಬಾಡಿಗೆಯನ್ನು ಮನೆಯನ್ನು ಖರೀದಿ ಮಾಡಿ ಅಲ್ಲಿ ಅವ್ರನ್ನ ಇಡೋ ಪ್ರಯತ್ನವನ್ನು ಮಾಡಿದ್ರಂತೆ. ಇನ್ನು ಊರಿಗೂ ಕೂಡ ಹೋಗಿ ಬರ್ತಾಯಿದ್ರು. ಜೊತೆಗೆ ಇವರಿಬ್ಬರ ಸಂಬಂಧಗಳ ಬಗ್ಗೆ ನಾನು ಒಂದಿಷ್ಟು ಅವಲೋಕನ ಮಾಡಿ ಹೇಳ್ತಾ ಇರೋದು. ಈಗ ಹೇಳಿದ್ನಲ್ಲ, ಇದೇ ಚಂದ್ರಕಾಂತ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನನ್ನನ್ನು ಒಂಟಿ ಮಾಡಿ ಹೋಗ್ಬಿಟ್ಟಲ್ಲ ನೀನು ಅಂತ ಹೇಳಿ ಪ್ರತಿನಿತ್ಯವೂ ಆ ನೋವಿನ ಬರಹಗಳನ್ನು, ನೋವಿನ ಸಾಲುಗಳನ್ನು ಬಿಟ್ಟಿರಲಾರ್ದಂಥ ಆ ಬಂಧನವನ್ನು ವ್ಯಕ್ತಪಡಿಸ್ತಾ ಇರೋದ್ರ ಜೊತೆಗೆ ಇದೇ ಅವರ ಖಾತೆಯಲ್ಲಿ ಒಂದು ಟ್ಯಾಟೂ ಇದೆ. ಇಬ್ಬರೂ ಕೂಡ ಇದೇ ಚಂದ್ರಕಾಂತ್ ಜೊತೆಗೆ ಪವಿತ್ರ ಜಯರಾಮ್ ಅವರು ಎರಡೂ ಕೈಗಳನ್ನು ಇಟ್ಟುಕೊಂಡು ಒಂದು ಟ್ಯಾಟೂನ ಫೋಟೋ ಹಾಕಿದ್ದಾರೆ. ಅದರಲ್ಲಿ 22/10/2021 ಅಂತ ಇದೆ. ಅದು ಅಫಿಷಿಯಲಾಗಿ ಆ ಡೇಟ್ ಏನು ಇಂಡಿಕೇಟ್ ಮಾಡುತ್ತೆ, ಅದು ಏನು ಹೇಳ್ತಾ ಇದೆ, ಅದು ಅವರಿಬ್ಬರ ಸಂಬಂಧದ ಬಗ್ಗೆನೇ ಗೊತ್ತು. ಮೇ ಬಿ ಅದು ಅವರಿಬ್ಬರೂ ಕೂಡ ಅಫಿಷಿಯಲ್ಲಾಗಿ ಪ್ರೀತಿಗೆ ಒಂದು ಕನ್ಫರ್ಮ್ ಮಾಡಿದ ಮುದ್ರೆ ಹೊತ್ತಿದ ದಿನವ ಏನೋ ಅದು ಗೊತ್ತಿಲ್ಲ. ಬಟ್ ಇದೇ ಪವಿತ್ರ ಜಯರಾಮ್ ಕೈಯಲ್ಲಿ ಚಂದ್ರಕಾಂತ್ ಅವರ ಹೆಸರಿರೋದು. ಯಾರನ್ನು ನಾವು ಹೆಚ್ಚಾಗಿ ಪ್ರೀತಿಸ್ತೀವಲ್ಲ, ಯಾರನ್ನು ಬಿಟ್ಟಿರ್ಲಿಕ್ಕಾಗಲ್ವಲ್ಲ, ಆ ಸಮಯದಲ್ಲಿ ಈ ಥರದ ಒಂದು ಅತಿಶಯೋಕ್ತಿಯ ಕೆಲಸಗಳನ್ನು ಮಾಡ್ತೀವಿ. ಅದು ಅಚ್ಚೆಗಳನ್ನು ಹಾಕ್ಸ್ಕೊಳ್ಳೋದು ಅಥವಾ ಅವರ ಹೆಸರುಗಳನ್ನು ನಮ್ಮ ಕೈ ಮೇಲೆ ಇನ್ನೊಂದು ಕಡೆ ತಿದ್ದಿಸ್ಕೊಳ್ಳೋದು, ಟ್ಯಾಟು ಹಾಕ್ಸ್ಕೊಳ್ಳೋದು, ಇದನ್ನೆಲ್ಲವನ್ನು ಮಾಡ್ತೀವಿ. ಮೇ ಬಿ ಬಹುಶಃ ಇದನ್ನು ಯಾರೂ ಕೂಡ ಸಾಮಾಜಿಕವಾಗಿ, ಸಾರ್ವಜನಿಕವಾಗಿ ಅಥವಾ ಅಫಿಷಿಯಲಾಗಿ ಅನೌನ್ಸ್ ಮಾಡದೇ ಇದ್ದರೂ ಇವರಿಬ್ಬರು ಮಾತ್ರ ಪ್ರೀತಿಯಲ್ಲಿ ಒಂದಾಗಬೇಕು, ಒಂದು ಬದುಕನ್ನು ಕಟ್ಕೊಳ್ಬೇಕು ಅನ್ನೋ ಡಿಸೈಡ್ ಮಾಡಿದ್ರ ಅನ್ನೋ ಶಂಕೆ ಕೂಡ ವ್ಯಕ್ತವಾಗುವುದು. ಜೊತೆಗೆ ಇದು ಇವರಿಬ್ಬರ ಪ್ರೀತಿ ಕನ್ಫರ್ಮ್ ಅನ್ನೋದೇ ಆದರೆ, ಪ್ರೀತಿಸೋರು ತಮ್ಮ ಮಡ್ಲಲ್ಲೇ ಸಾವನ್ನಪ್ಪಿಟ್ರೆ ಆ ಸಾವನ್ನು ಯಾರು ಅರಗಿಸ್ಕೊಳ್ಳಿಕ್ಕಾಗತ್ತೆ? ಅವತ್ತಿನ ದುರಂತ ನಿಮಗೆಲ್ರಿಗೂ ಕೂಡ ನೆನಪಿದೆ. ಇದೇ ಚಂದ್ರಕಾಂತ್ ಕೂಡ ಅದೇ ವಾಹನದಲ್ಲಿದ್ದರು, ಇದೇ ಚಂದ್ರಕಾಂತ್ ಕೂಡ ಪಕ್ಕದಲ್ಲೇ ಕೂತಿದ್ರು. ಅಪಘಾತವಾದಾಗ ಯಾರಿಗೂ ಯಾವ ಗಾಯಗಳಾಗಿಲ್ಲ. ಸ್ವಲ್ಪ ಹೆಚ್ಚಿನ ಗಾಯವಾಗಿದ್ದು ಇದೇ ಪವಿತ್ರ ಜಯರಾಮ್ ಅವ್ರಿಗೆ. ಏನಾಯಿತು ಏನಾಯಿತು ಅಂತ ಗದ್ಗದಿತರಾಗಿ ದುಃಖಿಸ್ತಾ ಮಾತನಾಡ್ತಾರೆ. ಅದೇ ಅವ್ರ ಕೊನೆ ಮಾತು. ಅದು ಚಂದ್ರಕಾಂತ್ ಅವರ ಮಡ್ಲಲ್ಲಿದ್ದಾಗ. ಅದು ದಯವಿಟ್ಟು ಆ ಥರದ ಶಾಪ ಯಾರಿಗೂ ಕೂಡ ಬರಬಾರ್ದು ಅನಿಸ್ಬಿಡುತ್ತೆ. ನೀವು ಅನೇಕ ಫೋಟೋಗಳಲ್ಲಿ ಇದೇ ಚಂದ್ರಕಾಂತ್ರವರು ಅವ್ರ ಭಾವಪೂರ್ಣ ಶ್ರದ್ಧಾಂಜಲಿಯ ಫೋಟೋಗೆ ಹೋಗಿ ಮುತ್ತಿಕ್ತಾ ಇರೋದನ್ನು ನೋಡ್ತೀರ. ಬಿಟ್ಟಿರೋಕೆ ಆಗ್ತಾ ಇಲ್ಲ, ನಿನ್ನನ್ನು ಒಂಟಿಯಾಗೋದಿಲ್ಲ ಅಂತ. ಕೈಯಲ್ಲಿ ಬ್ಯಾಂಡೇಜ್ ಇದೆ, ಹಣೆಯ ಮೇಲೂ ಕೂಡ ಬ್ಯಾಂಡೇಜ್ ಇದೆ, ಅಲ್ಲಿ ಇಲ್ಲಿ ರಕ್ತ ಸಿಕ್ತ ಕಲೆಗಳಿದ್ದಾವೆ, ತುಂಬ ಬಳಲಿ ಹೋಗಿದ್ದಾರೆ. ಇದೇ ಚಂದ್ರಕಾಂತ್ ಹೋಗಿ ಅದೇ ಭಾವಪೂರ್ಣ ಶ್ರದ್ಧಾಂಜಲಿಯ ಭಾವಚಿತ್ರಕ ಪೋಸ್ಟರ್ಗೆ ಹೋಗಿ ಮುತ್ತಿಕ್ತಾರೆ. ಇದಕ್ಕಿಂತ ಸಾಕ್ಷಿಗಳು ಇನ್ನೇನು ಬೇಕಾಗಿಲ್ಲ. ನಾನಿಲ್ಲಿ ಇದನ್ನು ಪ್ರೂವ್ ಮಾಡಲಿಕ್ಕೆ ಬರ್ತಾ ಇಲ್ಲ, ಬಟ್ ಒಂದು ಅಮೂಲ್ಯ ಸಂಬಂಧ ಇತ್ತು, ಒಂದು ಅಮೂಲ್ಯವಾದಂಥ ಹೊಸ ಸಂಬಂಧವನ್ನು ಹೆಣಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಂಥ ಜೋಡಿ ಇಷ್ಟು ಬೇಗ ದೂರ ಆಗ್ಬಿಡ್ತಲ್ಲ. ಈ ಶಾಪವನ್ನು ಯಾವ ದೇವನೂ ಕೂಡ ಯಾವ ಶತ್ರುಗಳಿಗೂ ಕೂಡ ಕೊಡಬಾರ್ದು ಅಂತ ಅನಿಸುತ್ತೆ ಅಷ್ಟೇ ನನ್ನದು. ಜೊತೆಗೆ ಪವಿತ್ರ ಜಯರಾಮ್ ಅವರ ಕಷ್ಟಗಳ ಸರಮಾಲೆ ಕೇವಲ ಇದಷ್ಟೇ ಅಲ್ಲ. ನಾನು ಹೇಳಿದ್ನಲ್ಲ, ರಾಧಾರಮಣ ಸೀರಿಯಲ್, ಜೋಕಾಲಿ ಸೀರಿಯಲ್, ತ್ರಿನಯನಿ ಸೀರಿಯಲ್ ಅಂತೂ ಅವರಿಗೆ ತುಂಬ ಖ್ಯಾತಿಯನ್ನು ತಂದುಕೊಟ್ಟಿತ್ತು. ಜೊತೆಗೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆಯೂ ಕೂಡ ಅವರು ಲೈಬ್ರರಿಯನ್ನಾಗಿ ಕೆಲಸ ಮಾಡಿದರು. ಇದು ಅವರ ಬದುಕು, ಆರಂಭದ ಬದುಕು. ಇದು ನಾವು ನೋಡಿದಾಗ, ಅವ್ರ ಜನಪ್ರಿಯತೆಯನ್ನು ನೋಡಿದಾಗ ಅಥವಾ ಸೀರಿಯಲ್ಗಳಲ್ಲಿ ನೋಡಿದಾಗ ಅವ್ರದ್ದು ಒಂದೊಂದು ಒಳ್ಳೆ ಲೈಫ್ ಇದೆ, ಒಂದು ಒಳ್ಳೆ ಅದ್ಭುತವಾದಂಥ ಲೈಫನ್ನು ಕಟ್ಕೊಂಡಿದ್ದಾರೆ. ಅದಲ್ಲ, ಅದರ ಆಚೆಗೂ ಕೂಡ ಒಂದು ಅದ್ಭುತವಾದಂಥ ಪ್ರೀತಿಗಾಗಿ ಹುಡುಕಾಟ ನಡೆಸಿದ್ರು. ಆ ಪ್ರೀತಿ ಅವರಿಗೆ ಸಿಕ್ಕಿತ್ತು. ಸಿಕ್ಕ ಪ್ರೀತಿ ಇಷ್ಟು ಬೇಗ ಬೇರ್ಪಡಿಕೆ ಆಗುತ್ತೆ ಅನ್ನೋದನ್ನು ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಆರಂಭದಲ್ಲಿ ಅವರು ಲೈಬ್ರರಿಯನ್ನಾಗಿ ಗಾರ್ಮೆಂಟ್ಸ್ನ ಹೌಸ್ ಸ್ವೀಪಿಂಗ್ ಕೆಲಸಗಳನ್ನು ಮಾಡಿದರು. ಎಲ್ಲೋ ಅವಕಾಶದಿಂದ ವಂಚಿತರಾಗು ಮತ್ತು ಪುಟಿದೆದ್ದು ಒಂದು ಹೊಸ ಬದುಕನ್ನು ಕಟ್ಕೊಂಡಿದ್ರು. 16ನೇ ವಯಸ್ಸಿಗೆ ಮೊದಲ ಮದುವೆ ಆಗಿದ್ದವ್ರಿಗೆ, ಚಿಕ್ಕ ವಯಸ್ಸಿನಲ್ಲಿ ಏನು ತಿಳಿಯದ ವಯಸ್ಸಿನಲ್ಲಿ ಮದುವೆ ಆಗಿತ್ತು. ಅದಾದ ನಂತರ ಒಂದಿಷ್ಟು ಏರುಪೇರುಗಳು, ಏಳು ಬೀಳುಗಳು, ಜೀವನದ ಹೊಸ ಹಾದಿಯಲ್ಲಿ ಇನ್ನೊಂದು ಹೊಸ ಆಯ್ಕೆಯನ್ನು ಶುರು ಮಾಡಿದ್ರು ಅಂತ ಅನಿಸುತ್ತೆ. ಸಿನಿ ರಂಗದವ್ರ ಹತ್ರನೇ ಅವ್ರು ಹೇಳ್ಕೊಂಡಿರೋ ಮಾತಿದು, ನಾನು ಎರಡನೇ ಮದುವೆ ಆಗ್ತಾ ಇದ್ದೀನಿ ಅಂತ. ಬಟ್ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಬೇಡ. ಬಟ್ ಆದರೆ ಕೊನೆಯದಾಗಿ ನಮ್ಮನ್ನೆಲ್ಲ ಈಗ ಅಗಲೋಗಿದ್ದಾರೆ. ಬಹಳಷ್ಟು ಚರ್ಚೆಗಳನ್ನು ಮಾಡಿ ಕೂಡ್ತಾ ಇರೋ ಸಮಯವಲ್ಲ. ಆದರೆ ಅವರ ಕೊನೆಯ ಕ್ಷಣ ಏನಿದೆಯಲ್ಲ, ಆ ಕೊನೆಯ ಕ್ಷಣ, ಅಪಘಾತವಾದಂಥ ಕೊನೆಯ ಕ್ಷಣ ಇದೆಯಲ್ಲ, ಅದು ಅಪಘಾತ, ದೊಡ್ಡ ದೊಡ್ಡ ಏಟುಗಳು, ಅದರಿಂದ ಸಾವನ್ನಪ್ಪಲಿಲ್ಲ ಅವರು. ಆ ಕ್ಷಣ ಅವರಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದು.
ಹೆದರಿ ಅಪಘಾತ ಆಕ್ಸಿಡೆಂಟ್ ಆದ ತಕ್ಷಣ ನಾನು ಹೋಗ್ಬಿಟ್ನೇನೋ, ಇನ್ನು ಮುಂದೆ ನಾನು ಇರಲ್ವೇನೋ, ಏನೋ ಆಗ್ಬಿಡ್ತೇನೋ ದೊಡ್ಡ ಅಪಘಾತ ಅಂತ ಭಯಕ್ಕೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು. ಇದೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿರೋದು. ಆ ಕ್ಷಣಕ್ಕೆ ಅವ್ರ ಜೀವ ಪ್ರಾಣ ಪಕ್ಷಿ ಹಾರೋಗಿದೆ. ಇದಿಷ್ಟು ಅವರ ಮಾಹಿತಿ. ಬಟ್ ಒಂದು ಒಳ್ಳೆ ಬದುಕು ಶುರುವಾಗೋ ಟೈಮ್ನಲ್ಲಿ, ಅರಳುವ ಟೈಮ್ನಲ್ಲಿ ಬಾಡೋಗ್ಬಿಡ್ತಲ್ಲ ಅನ್ನೋ ದುಃಖ ನನಗೂ ಕೂಡ ಇದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ. ನಿಮ್ಮ ಕಮೆಂಟ್ಸ್ಗಳನ್ನು ತಿಳಿಸಿ. Thank you, ಧನ್ಯವಾದಗಳು.